ದೇಶವನ್ನ ಹಿಂದೂ ರಾಷ್ಟ್ರ ಮಾಡೋಕೆ ಸಾಧ್ಯವೇ ಇಲ್ಲ. ಸಂವಿಧಾನ ಹೇಳಿರೋದು ಸ್ವಾತಂತ್ರ್ಯ, ಸಮಾನತೆ. ಬೆಂಗಳೂರಿನಲ್ಲಿ ಬಿಜೆಪಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ. ಕಾಂಗ್ರೆಸ್ನವರು ತಲೆ ಹಿಡಿತಾರೋ ಏನ್ ಮಾಡ್ತಾರೋ, ಕಣ್ಣಲ್ಲಿ ನೋಡ್ಬಿಟ್ಟು ಕಿವಿಯಲ್ಲಿ ಕೇಳ್ಬಿಟ್ಟು ಮಾತನಾಡ್ತೀನಿ. ಎಚ್ ಡಿಕೆ ಹೇಳಿಕೆಗೆ ಡಿಸಿಎಂ ಡಿಕೆಶಿ ತಿರುಗೇಟು. ಬಿಜೆಪಿ ಹತ್ತೇ ವರ್ಷದಲ್ಲಿ ಶ್ರೀಮಂತ ಪಕ್ಷವಾಗಿದ್ದು ಹೇಗೆ? ಶ್ರೀಮಂತ ಪಕ್ಷವಾಗೋದಕ್ಕೆ ಹಣ ಬಂದಿದ್ದು ಎಲ್ಲಿಂದ? ಹಿಮಾಚಲ್ ಪ್ರದೇಶದಲ್ಲಿ ಬಿಜೆಪಿ ವಿರುದ್ಧ ಪ್ರಿಯಾಂಕಾ ಗಾಂಧಿ ಕಿಡಿ. ಬೆಂಗಳೂರಿನಲ್ಲಿ ರಸ್ತೆ ಗುಂಡಿ ಮುಚ್ಚೋಕೆ ಬಿಬಿಎಂಪಿ ಡೆಡ್ಲೈನ್. ಮೇ ಮೂವತ್ತೊಂದರ ಒಳಗಡೆ ರಸ್ತೆ ಗುಂಡಿ ಮುಚ್ಚೋಕೆ ಕಮಿಷನರ್ ಸೂಚನೆ. ಆರು ವಲಯಗಳಲ್ಲಿ ಗುಂಡಿ ಮುಚ್ಚೋಕೆ ಖಡಕ್ ಆದೇಶ. ನಟ ಧ್ರುವ ಸರ್ಜಾ ಜಿಮ್ ಟ್ರೈನರ್ ಮೇಲೆ ಹಲ್ಲೆ ಪ್ರಕರಣ. ಯಾರು ಹಲ್ಲೆ ಮಾಡಿದ್ದಾರಂತ ನನಗೆ ಗೊತ್ತಿಲ್ಲ, ಖಾಸಗಿ ವಿಚಾರಕ್ಕೆ ಹಲ್ಲೆ ಬಗ್ಗೆ ಮಾಹಿತಿ ಎಂದರು ಧ್ರುವ ಸರ್ಜಾ.